Praise Lord. ಕರ್ತನಲ್ಲಿ ಪ್ರಿಯರೇ, ಯೇಸು ಕ್ರಿಸ್ತ ನಾಮದಲ್ಲಿ ತಿರುಗೊಂದಾವರ್ತಿ ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಸ್ವಾಗತಿಸುತ್ತೇನೆ. ಇವತ್ತಿನ ವಾಕ್ಯ ಸಂದೇಶ ಧರ್ಮೋಪದೇಶಕಾಂಡ 32 verse 10. Deuteronomy 32:10, ಧರ್ಮೋಪದೇಶಕಾಂಡ 32ನೇ ಅಧ್ಯಾಯ 10ನೇ ವಚನ. ಪರಾಮರಿಸಿ ಅವರನ್ನ ಪ್ರೀತಿಯಿಂದ ಆವರಿಸಿಕೊಂಡು ಕಣ್ಣು ಗುಡ್ಡೆಯಂತೆ ಅವರನ್ನ ಕಾಪಾಡುತ್ತಾನೆ. ಹಲ್ಲೆಲೂಯಾ. ಹೌದು ಪ್ರಿಯರೇ, ದೇವರು ನಮ್ಮನ್ನ ಪ್ರೀತಿಯಿಂದ ಆವರಿಸಿಕೊಂಡು ತನ್ನ ಕಣ್ಣು ಗುಡ್ಡೆಯಂತೆ ಕಾಪಾಡುತ್ತಾನೆ. ನೀವೆಲ್ಲರೂ ಸುರಕ್ಷಿತವಾಗಿದ್ದೀರಿ. ಕರ್ತನನ್ನು ನಂಬಿದಂತ ನಿಮಗೆ ಒಂದು ಸಂತೋಷದ ಸುದ್ದಿ ಏನಂದ್ರೆ, ನಾವು ದೇವರ ಪ್ರೀತಿಯಲ್ಲಿ ಆವರಿಸಿಕೊಂಡಿದ್ದೇವೆ, ಆವರಿಸಲ್ಪಟ್ಟಿದ್ದೇವೆ. ಮತ್ತೆ ದೇವರು ನಮ್ಮನ್ನು ಪರಾಮರಿಸಿ ನಮ್ಮನ್ನು ಪ್ರೀತಿಯಿಂದ ಆವರಿಸಿಕೊಂಡು ಕಣ್ಣು ಗುಡ್ಡೆಯಂತೆ ನಮ್ಮನ್ನು ಕಾಪಾಡ್ತಾನೆ. ಯಾವ ಅಪಾಯಗಳು ನಮ್ಮ ಹತ್ರ ಬರದಂತೆ, ನಮ್ಮ ಗುಡಾರಕ್ಕೆ ಸಮೀಪಕ್ಕೂ ಯಾವ ವಿಪತ್ತು ಆಪತ್ತು ಬರದಂತೆ ದೇವರು ನಮ್ಮನ್ನ ಕಣ್ಣು ಗುಡ್ಡೆಯಂತೆ ಕಾಪಾಡುತ್ತಾನೆ. ನಮ್ಮ ಸುತ್ತಲೂ ನಮ್ಮನ್ನು ಪ್ರೀತಿಯಿಂದ ಆವರಿಸಿಕೊಂಡಿದ್ದಾನೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಬಲಪಡಿಸಲಿ. ಪ್ರೀತಿಯುಳ್ಳ ದೇವರೇ, ಈ ವಾಕ್ಯದಿಂದ ನಿನ್ನ ಪ್ರಿಯ ಮಕ್ಕಳನ್ನು ಆಶೀರ್ವದಿಸು. ಈ ಬೆಳಗಿನ ಜಾವದಲ್ಲಿ ದೇವರೇ, ಈ ವಾಕ್ಯ ಅವರಿಗೆ ಪರಾಂಬರಿಸಲಿ, ಸಂತೈಸಲಿ ಅಪ್ಪ. ಈ ವಾಕ್ಯದ ಮೂಲಕ ಇಡೀ ದಿನ ಅವರಿಗೆ ಆಶೀರ್ವಾದ ಮಾಡು. ಅವರು ಮಾಡುವ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯ ಕೊಡು ತಂದೆ, ಯೇಸುವಿನ ನಾಮದಲ್ಲಿ ಆಮೇನ್. God bless you.